ಹಾಯ್, ಹಲೋ, ನಮಸ್ತೆ. ಇವತ್ತು ನಾನೊಂದು ಬ್ಯೂಟಿಫುಲ್ ಆದಂತಹ ಮಂಗಳೂರು ಹಂಚಿನ ಮನೆಯೊಂದನ್ನು ತೋರಿಸ್ತಾ ಇದ್ದೇನೆ. ಇದು ಮಾರಾಟಕ್ಕಿರುವಂತಹ ಮನೆ. ಇದರಲ್ಲಿ ಒಟ್ಟು 8 ಸೆನ್ಸ್ ಜಾಗ ಇದೆ. ಅದರಲ್ಲಿ 5 ಸೆನ್ಸ್ ಕನ್ವರ್ಷನ್ ಆಗಿದೆ. ಹಾಗೇನೆ ಇದರಲ್ಲಿ ಈ ಮನೆಯಲ್ಲಿ 3 ಕೋಣೆಗಳಿವೆ, ಬೆಡ್ರೂಮ್ ಇದೆ, ಹಾಲ್ ಇದೆ, ಕಿಚನ್ ಇದೆ, ಟಾಯ್ಲೆಟ್ ಬಾತ್ರೂಮ್ ಇದೆ. ನೋಡ್ಕೊಂಡು ಬರೋಣ ಮನೆ ಯಾವ ರೀತಿ ಇದೆ ಅಂತ ಹೇಳಿ. ಇದು ಪುತ್ತೂರು ತಾಲೂಕಿನಲ್ಲಿರುವಂತಹ ಮನೆ. ಅದು ಯಾವ ಊರು ಅಂತ ಹೇಳಿ ನಾನು ನಿಮಗೆ ಹೇಳ್ತೇನೆ. ಬನ್ನಿ, ಮೊದಲು ನಾವು ಮನೆಯನ್ನು ನೋಡ್ಕೊಂಡು ಬರೋಣ. ಮನೆಯ ಸುತ್ತಲೂ ಸರಳ ರೀತಿಯಲ್ಲಿ ಮಾಡಿದಂತಹ ಕಾಂಪೌಂಡ್ ಇದೆ, ನಿಮಗೆ ಕಾಣ್ಬೋದು. ಕೆಂಪು ಕಲ್ಲಿನಲ್ಲಿ ಕಟ್ಟಿದಂಥ ಕಾಂಪೌಂಡ್ ಇದು. ಹಾಗೆಯೇ ಅಂಗಳದಲ್ಲಿ ಇಟ್ಟಿದ್ದಾರೆ, ಟ್ಯಾಂಕ್ ಇಟ್ಟಿದ್ದಾರೆ. 2 ಟ್ಯಾಂಕ್ ಇದೆ. ಹಂಚಿನ ಮನೆ ಸಾಧಾರಣವಾಗಿ ಇದೇ ರೀತಿ ಇದೆ. ಒಂದು ಇದರಲ್ಲಿ ಒಂದು ಮಲಗಲು ಮಂಚ ಥರ ಒಂದು ತಿಟ್ಟೆ, ಈ ಕಡೆ ಎಲ್ಲ ತಿಟ್ಟೆ ಅಂತ ಹೇಳ್ತಾರೆ ನೋಡಿ. ಓಕೆ, ಒಂದು ಶೋಕೇಸ್ ಇದೆ. ಮೇಲ್ಗಡೆ ನೆಟ್ ನೋಡ್ದಿದ್ದಾರೆ ನೋಡಿ. ಓಕೆ, ಈ ಹಂಚಿನ ಮನೆ ಆದ ಕಾರಣ ತಂಪಿದೆ, ತುಂಬ ತಂಪಿದೆ. ಹಾಗೆ ಇಲ್ಲಿ ಹಾಲ್ನಲ್ಲಿ ಒಂದು ಡೈನಿಂಗ್ ಟೇಬಲ್ ಇಟ್ಟಿದ್ದಾರೆ. ಹಾಗೆ ಒಂದು ಇಲ್ಲಿ ಕೋಣೆ ಇದೆ. ಲೆಫ್ಟ್ಗೆ ತಿರುಗಿದರೆ ಇಲ್ಲೂ ಒಂದು ಬೆಡ್ರೂಮ್ ಇದೆ. ಓಕೆ, ಇದು ಮಾಸ್ಟರ್ ಬೆಡ್ರೂಮ್ ಅಂತ ಹೇಳ್ಬೋದು. ಓಕೆ, ಇಲ್ಲಿ ಸೀಲಿಂಗ್ ಎಲ್ಲ ಸ್ವಲ್ಪ ಚೆಂದ ಮಾಡಿದ್ದಾರೆ ನೋಡಿ. ಇನ್ನು ನಾವು ನಿಮಗೆ ತೋರಿಸ್ತಾ ಇರುವಂಥದ್ದು ಈ ಮನೆಯ ಕಿಚನ್. ಓಕೆ, ಇಲ್ಲೊಂದು ಬಾತ್ರೂಮ್ ಟಾಯ್ಲೆಟ್ ಇದೆ. ಕಿಚನ್ ಇದರೊಳಗಿದೆ. ಕಿಚನ್ ನೋಡಿ, ಅತ್ಯವಶ್ಯಕವಾದ ಸ್ಥಳ ಎಲ್ಲ ಇದೆ ಕಿಚನಲ್ಲಿ. ನೋಡಿ, ಡಾಮರು ರಸ್ತೆ ಇದೆ ನೋಡಿ. ಡಾಮರು ರಸ್ತೆಗೆ ಹತ್ತಿರನೇ ಇರುವಂಥದ್ದು ಡಾಮರ್ ರಸ್ತೆ ನೋಡಿ. ಸ್ವಲ್ಪ ಒಳಗಡೆ ಬಂದರೆ ಇಲ್ಲೇ ಇದೆ ಮನೆ. ಓಕೆ, ಇಲ್ಲೇ ಕಾಣ್ಬೋದು ಡಾಮರ್ ರಸ್ತೆ ನಿಮಗೆ. ಇದು ಸ್ಥಳ ಬಂದುಬಿಟ್ಟು ಪುತ್ತೂರು ತಾಲೂಕು ಕೆಯ್ಯೂರಿನಲ್ಲಿದೆ. ಕೆಯ್ಯೂರು ಜಂಕ್ಷನ್ನಿಂದ ಒಂದು 100-200 ಮೀಟರ್ ಆಗ್ಬೋದು ಅಷ್ಟೇ. ಒಳಗಡೆ ಬಂದರೆ ಈ ಮನೆ ಸಿಗುತ್ತೆ. ತುಂಬ ಹತ್ತಿರ ಇದೆ, ಜಂಕ್ಷನ್ಗೆ ಹತ್ತಿರ ಇರುವಂಥ ಮನೆ. ಬೆಲೆ ಇವರು ಒಂದು ₹18 ಲಕ್ಷ ಹೇಳ್ತಾರೆ. ಬಂದು ಮಾತಾಡಿದರೆ ಸ್ವಲ್ಪ ಹೆಚ್ಚು ಕಡಿಮೆ ಎಲ್ಲ ಆಗ್ಬೋದು. ಮನೆ ಹಳೆಯದಾದರೂ ಜಾಗ ಸಖತ್ತಾಗಿದೆ, ಒಳ್ಳೆ ಪ್ಲೇಸ್ನಲ್ಲಿ ಇರುವಂಥ ಜಾಗ, ಪ್ರಶಾಂತವಾದ ವಾತಾವರಣ ಹೇಳ್ಬೋದು. ಸುತ್ತಲೂ ಮನೆ ಇದೆ. ಓಕೆ, ಒಂದೇ ಮನೆ ಅಲ್ಲ, ಸುತ್ತಲೂ ಮನೆ ಇದೆ. ಈ ಮನೆಯ ಬಗ್ಗೆ ಇಂಟ್ರೆಸ್ಟೆಡ್ ಇದ್ದರೆ, ಮನೆ ಖರೀದಿಗಾಗಿ ನೀವು ಆಸಕ್ತಿ ವಹಿಸೋದಾದರೆ ದಯವಿಟ್ಟು ನಾವು ಕೆಳಗೆ ನೀಡಿರುವಂಥ ನಂಬರ್ ಏನಿದೆ ಅದಕ್ಕೆ ಕರೆ ಮಾಡಿ. ಇನ್ನಷ್ಟು ಮನೆಗಳ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಿಮ್ಮ ಮನೆ ಅಥವಾ ಜಾಗ ಮಾರಾಟಕ್ಕಿದ್ದರೆ ದಯವಿಟ್ಟು ನಾವು ನೀಡಿರುವಂಥ ನಂಬರ್ಗೆ ಕರೆ ಮಾಡಿ. ಹಾಗೆಯೇ ವಾಟ್ಸಪ್ ಕೂಡ ಮಾಡಬಹುದು, ವಾಟ್ಸಪ್ ಮುಖಾಂತರ ಮೆಸೇಜ್ ಕೂಡ ಮಾಡ್ಬೋದು. Thank you.